ಏನ್ರಿ ಮೀಡಿಯಾ?
ಹೇಳೋದಲ್ಲ, ಅದು ಆಗೋದು.
ಏನ್ ನಿಮ್ದು ಮೀಡಿಯಾ? ಇವಳ ಏನ್ ಮಾಡ್ಲಿ ಮಗಳೇ? ಇವಳ ಏನ್ ಮಾಡ್ಬಿಡ್ಲಿ?
ನಿಮ್ಗೆ ಮಾನ ಮರ್ಯಾದಿಲ್ವಾ? ಮದುವೆ ಮಾಡಪ್ಪ ಅಂತ ಕೇಳ್ತಿದ್ದೀರ. ಹಿಂಗೆ ನನ್ನ ಮನ ಮೇಲೆ ಹಸಿರು ಕೊಟ್ಟು.
ಏನ್ ನಿಮ್ದು ಡ್ಯಾಡಿ? ಏನ್ರಿ ಡ್ಯಾಡಿ? ಏನ್ ನಿಂದು ಕ್ವಾಟ್ಲೆ?
ಒದ್ಬಿಟ್ಟು ನೀನು ಕ್ವಾಟ್ ಕಿಟ್ಲ ಗಿಟ್ಲ ಗಿಟ್ಲ ಅಂದ್ರೆ.
ಅದಕ್ಕೆ ಏನಕ್ಕೆ ಓದಿತೀಯ? ಹಬ್ಬದ ದಿವಸ ನೋಡು ಹೆಂಗೆ ಯಪ್ಪ ಸ್ನಾನ.
ನನ್ನ ಜ್ಞಾನ ಬೇಡವಾ? ಎದ್ದು ಬರ್ಬೇಕು ಹೊತ್ತಂತ ಏನಾದ್ರು.
ಬಂದಿಲ್ವಾ 10 ಗಂಟೆಗೆ?
ನಾಚ್ಕೊಬಿಟ್ಟು ಹೇಳ್ಬೇಡ ಮೊಬೈಲಲ್ಲಿ.
ಏನೋ ದಬಾಕ್ತಿದ್ಯಾ ಬಾರಿ ಬಾರಿ ಶಶಿಕಲಾ?
ನೀನ್ ದಬಾಕ್ತಿದ್ದೆ, ನಾನ್ ದಬಾಕ್ತೇನೆ.
ದಬಾಕವ ತಾಯಿ. ಹಬ್ಬದ ದಿವ್ಸವಾರ ಎದ್ದಿ ಸ್ನಾನ ಮಾಡ್ಕೊಂಡು ಯಪ್ಪ.
ದೇವಸ್ಥಾನಕ್ಕೆ ಹೋಗಮ್ಮ.
ಎಂತ ದೇವಸ್ಥಾನಕ?
ಶನಿದೇವ್ರ ದೇವಸ್ಥಾನಕ್ಕೆ ಇವತ್ತು ಹಬ್ಬ.
ಎಲ್ಲಿಯ ಎಲ್ಲಿಯ ಎಲ್ಲಿ ಎಲ್ಲಿ? ಬಲ್ಲಳಿಗೆ ಗಾಡಿ ಸರ್ವಿಸ್ ಬಿಡ್ಬೇಕು ನಾನು, ಬೈಕ್ ಸರ್ವಿಸ್ಗೆ.
ಇವತ್ತೇ ಹಬ್ಬದ ದಿನನೇ.
ಹಬ್ಬದ ದಿವಸ ಬಾ, ಈ ಫ್ರೀ ಆಗಿರೋದು ಇವತ್ತೇ ನಾನು, ಅದಕ್ಕೆ ಹೋಯ್ತವನು ಇವತ್ತೇನೆ. ಓಕೆನಾ? ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಇವತ್ತು
6 ಗಂಟೆಗೆ ಎದ್ದೀನಿ.
6 ಗಂಟೆಗೆ ಎದ್ದಿಲ್ಲ ಗೈಸ್, 10 ಗಂಟೆಗೆ ಎದ್ದು ಅಟ್ಟಿಗೆ ಬಂದವನಿ. ಇವಾಗ ಸ್ನಾನ ಗೀನ ಮಾಡಬೇಕು. ಆಮೇಲೆ ಇವತ್ತು ಸರ್ವೀಸು ಕೊಡಬೇಕು. ಹ್ಯಾಪಿ ಶಿವರಾತ್ರಿ ಎಲ್ರಿಗೂ. ಶಶಿಕಲಾ, ಹ್ಯಾಪಿ ಶಿವರಾತ್ರಿ ಹೇಳ್ಬಿಡು.
ಹ್ಯಾಪಿ ಶಿವರಾತ್ರಿ.
ಏನ್ರಿ ಮೀಡಿಯಾ?
ಅಂದ್ರೆ ಮೀಡಿಯಾ ಅಂತ.
ಏನ?
ಮೀಡಿಯಾ ಅಂದ್ರೆ ಏನಂದಿ?
ಮೀಡಿಯಾ ಅಂದ್ರೆ ಸೋಷಿಯಲ್ ಮೀಡಿಯಾ ಅಂತ. ಹಂಗಂದ್ರೆ ನ್ಯೂಸ್ ಚಾನೆಲ್ಗಳು, ಪಬ್ಲಿಕ್ ಟಿವಿ, BTV, ಇಂಥ ಟಿವಿಗಳು.
ಅವರೇ ಇಲ್ಲಿ ಇದು ಮಾಡಿರೋದು.
ಏನ?
ಟಿ ಶರ್ಟ್ಗಳ.
ಇವ್ರು ಮಾಡಿರೋದಲ್ಲ, ಡಿ ಬಾಸ್ ಹೇಳಿರೋದು. ಏನ್ ನಿಮ್ದು ಮೀಡಿಯಾ? ಏನ್ರಿ media ಅಂತ.
What you people are doing?
ಅದನ್ನ ತಗೊಂಡು ಟೀ ಶರ್ಟ್ ಮಾಡ್ಬಿಟ್ಟವ್ರೆ ಡಿ ಬಾಸ್ ಅಭಿಮಾನಿಗಳೆಲ್ಲ ಸೇರ್ಕೊಂಡು. ಏನ್ರಿ ಮೀಡಿಯಾ? ಏನ್ರಿ ಶಶಿಕಲಾ?
ಅಂತ ಡಿ ಬಾಸ್ ಸಿಕ್ಕಿರೋದೇ ನೋಡಿಲ್ಲ ನಾನು ಯಾವಾಗಲೂ.
ಡಿ ಬಾಸ್ ಸಿಕ್ಕಿಲ್ಲ ಇದನ್ನ. ಡಿ ಬಾಸ್ ಅಭಿಮಾನಿಗಳು ಏನ್ರಿ ಮೀಡಿಯಾ ಅನ್ನೋ ಡೈಲಾಗ್ನ ಟ್ರೆಂಡ್ ಮಾಡ್ಬಿಟ್ಟಿರೋದು. ಆ ತರ ಅಭಿಮಾನಿಗಳಿರೋದು, ಆ ತರ ಅಭಿಮಾನಿಗಳಿರೋದು. ಫ್ರೀ.
ದರ್ಶನ್ ಅಭಿಮಾನಿಗಳು ಅಂತ ಫ್ರೀ ಕೊಡ್ಬೇಕು ಅಂತ ಬಟ್ಟೆಗಳನ್ನ.
ಹಾ, ಕೊಡ್ತಾರೆ ಫ್ರೀಯಾಗಿ ಬೇರೆ. ದರ್ಶನ್ ಅಭಿಮಾನಿಗಳು ಅಂತ ಫ್ರೀಯಾಗಿ ಕೊಡ್ಬೇಕಂತೆ ಗೈಸ್ ಬಟ್ಟೆನ. ಶಶಿಕಲಕ್ಕ. ಗೈಸ್, ನಮ್ಮ ಹಟ್ಟಿಯಲ್ಲಿ ಇವತ್ತು ವಾಂಗಿ ಬಾತು, ಹಂಗೆ ತಿನ್ನಕ್ಕಾಗಲ್ಲ ಅನ್ಕೊಂಡು ಮೊಸರು ತಗೊಬರಕ್ ಹೋಯ್ತವ. ಏನ್ ನಿಮ್ದು ಮೀಡಿಯಾ?
ಏನ್ರಿ ಮೀಡಿಯಾ?
ರಿಸಲ್ಟ್ ಹಾಕತ್ತೀವಿ ರೀ ಮೀಡಿಯಾ, ಹಾಕತ್ತೀವಿ. ಏನ್ ನಿಮ್ದು? ನಾವು ರಿಸಲ್ಟ್ ಹಾಕತ್ತೀವಿ. ಇವಾಗ ಮಾತಾಡ್ರಿ ಮೀಡಿಯಾ.
ಹಾಸಿಗೆ ಮೇಲೆ ಮನಿಕತ್ರ ಸಣ್ಣ ಮನಿಕತ್ರ ಇವನ್ ಕಾಲು ಅಲ್ಲಿಗೋಯ್ತಾ ಹಿಂಗ ಒಮ್ಮೆಗೆ ಒಂದು ಹಾಸ್ಗೆ ತಪ್ಪು ಒಮ್ಮೆಗೆ.
ಈಗ ಸರತು ಸುಮ್ಮನೆ ಎಲ್ಲ ನೋಡ್ತಾರ, ಸುಮ್ಮನೆ ಮಾನ ಮಾಡ್ದಲೆ ಕೈ ಬಿಡ, ಆಫ್ ಮಾಡು.
ವಾ.
ಕಿಂಗ್ ಇಲ್ಲ ಅಮ್ಮಾಜಿ, ಯಾರು ಗೊತ್ತಾ? ಕಿಂಗ್ is king cigarette ಸೇದಂತ.
King is camera ಇದ್ದಾಗೆಲ್ಲ, ಕ್ಯಾಮ್ರಾ ಇಲ್ಲದೆ ಇದ್ದಾಗ್ಲೂ ಇದೇ ತರ ರೆಸ್ಪೆಕ್ಟ್ ಇರಬೇಕು. ಕ್ಯಾಮ್ರಾ ಇಲ್ಲದೆ ಇದ್ದಾಗ್ಲೂ ಇದೇ ತರ ರೆಸ್ಪೆಕ್ಟ್ ಇರಬೇಕು ಅಷ್ಟೇ. Respect is important. ಏನ್ ನಿಮ್ದು ಮೀಡಿಯಾ ಅಂತ ಹೇಳೋಣ.
ಅಪ್ಪ, ನಿನ್ ಪುಂಗ್ಬಡೆಗೆ ಹೊಟ್ಟೆ ತುಂಬ ನಾಷ್ಟ ಮಾಡ್ಕೊಂಡು.
ನಮ್ ಕರಿ ಮಕ್ಕಳು.
ಏನ್ರಿ ಜುಲಮ?
ಏ, ಏನಿಲ್ಲ.
ಅಷ್ಟೇ.
ಕಟ್ ಮಾಡಲ್ಲ ನಿಮ್ ತಮ್ಮ ಹತ್ರ.
ಸರಿ ಅಣ್ಣ, ಆಯ್ತು, ಕಟ್ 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 ಮಾಡ್ಬಿಡ್ತೀನಿ. ಗೈಸ್, ನಾನು ಈ ಬ್ಲ್ಯಾಕ್ ಶರ್ಟ್ ಹಾಕೊಂಡಿದ್ದಕ್ಕೆ ತೂ ನಿಂಗೆ ಚೆನ್ನಾಗಿ ಕಾಣಿಸಲ್ಲ ಅಂದ್ರು. ಫೋನ್ ಎತ್ತದೆ, ಏನ್ರಿ ಮೀಡಿಯಾ ಅಂದೆ, ಸೈಲೆಂಟ್ ಆಗ್ಬಿಟ್ರು ಗೈಸ್. ರೆಸ್ಪೆಕ್ಟೇ ಚೇಂಜ್ ಆಗೋಯ್ತು. ಬಾವಾ, ಮೊಸರು ಕುಡಿ. ಅಲ್ಲಲ್ಲ, ಖುಷಿ ನೋಡಿ. ಅಷ್ಟೇ ಬಾವಾ, thank you. ಹೇಳ್ಬೇಕೆಲ್ಲ ದೊಡ್ಡವರು. How is life? Life going?
Super.
Super life. Yeah.
ಎರಡು ಮಕ್ಕಳು.
<laughs> ಎರಡು ಮಕ್ಳಾಯ್ತಾ?
ಮರಿ.
ಎಷ್ಟು ಮಕ್ಳು ನಿಮಗೆ? ಒಂದೇ ಅಲ್ವಾ?
ಒಂದು ಗಂಡು, ಒಂದು ಹೆಣ್ಣು.
ಹೆಣ್ಣು ಆಗೋಯ್ತಾ?
ಎರಡು ಮಕ್ಕಳು ಜೀವನ.
ಎಷ್ಟೆಷ್ಟು? ಒಂದ್ ಗಂಡು ಒಂದ್ ಹೆಣ್ಣ? ಹೇಳೇ ಇಲ್ಲ, ಬರೀ ಒಂದ್ ಗಂಡ ಐತೆ ಅನ್ಕೊಬಿಟ್ಟಿದ್ದೆ ನಾನು.
ಹೇಳೋದಲ್ಲ, ಅದು ಆಗೋದು.
ಗೈಸ್, ಒಂದು RX video ಹಾಕೋನಿ ನೋಡಿ, RX ಓಡ್ಸೋಕ್ಕೆ ಬರಲ್ಲ ಅನ್ಕೊಂಡು. ಆ ವಿಡಿಯೋಗೆ ಇವತ್ತು ತಮ್ನೇಲ್ ಫೋಟೋ ತಗೋಬೇಕಾಗಿತ್ತು, ಅದಕ್ಕೆ ಗಾಡಿ ಓನರ್ನ ಕರ್ಸ್ಕೊಂಡವನಿ. ಈ ವಿಡಿಯೋ ಆಲ್ರೆಡಿ ನೋಡಿರ್ತೀರ ನೀವು. ಇದೇ ನಮ್ಮ RX king. ಈ ಗಾಡಿ ಸ್ಟಾರ್ಟ್ ಮಾಡೋಕ್ಕೆ ಎವ್ವಿ ಒದ್ದಾಡ್ಬಿಟ್ಟವನಿ ಗೈಸ್ ಅವತ್ತು. ಎವ್ವಿ ಅಂದರೆ ಎವ್ವಿ, ಸಿಕ್ಕಾಪಟ್ಟೆ ಒದ್ದಾಡ್ಬಿಟ್ಟವನಿ. ಸ್ಟಾರ್ಟ್ ಮಾಡೋಕ್ಕೆ ಏನಿಲ್ಲ. ಏನಕ್ಕೆ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ ಅಂದರೆ, ಈ ಡಬ್ಬ ನನ್ನ ಮಗ ಈ ಪೆಟ್ರೋಲ್ನೇ ಆಫ್ ಮಾಡಿಬಿಟ್ಟು ಗಾಡಿ ಕೊಟ್ಟಿದ್ದೆ ನನಗೆ.
ಎಳ್ದಿರೋದ್ ಬಿಡ.
ಸರಿ.
ಚಪ್ಪಾಳೆ ಮಾಡ್ಕೊಂಡ.
ಚಪ್ಪಳ ಮತ್ತಕೋ.
ಚಪ್ಪಾಳೆ ಮೊಟ್ಟೆ ಹಾಕಬೇಕಾ? ಸರಿ ಕಣೆ. ಹಾ, ಹಾಕಂಡಿ ಕಣಕ್ಕ ಚಪ್ಪಾಳೆ ಮೊಟ್ಟೆ.
ಕಾಯಿಡಿ ಅಂತ.
ಕಾಯಿ ಹಿಡ್ಕೋಬೇಕಾ?
ಇಲ್ಲ.
ಮತ್ತೆ?
ಚಪ್ಪಳ ತಕೋ.
ಚಪ್ಪಾಳೆ ಮೊಟ್ಟೆ ಹಾಕಂಡ್ ಸಾಕಾ? ಕಾಯಿಗೆ ಹಿಡ್ಕೊಡೋದು ಬೇಡವಾ? ಗೈಸ್, ನಮ್ಮ ಜ್ಞಾನವಿ ಅವರು ಇದು ಅವರೆಕಾಯಿ ಹಿಡಿತವ್ರೆ. ಜ್ಞಾನ ಚಿನ್ನ ಮಗಳೇ, ಎಲ್ಲಿ ಹೊಂಟೋಗಿದೆ ಬೆಳಗ್ಗೆಯಿಂದ?
ಗದ್ಗೆ ಹೋಗಿದ್ದ, ನನ್ನ ಅಭಿಮಾನಿಗಳು ಬಂದಿರೋನು.
ಗೈಸ್, ಜ್ಞಾನವಿ ಬೆಳಗ್ಗೆಯಿಂದ ಗದ್ಗೆ ದೇವಸ್ಥಾನಕ್ಕೆ ಹೊಂಟೋಗಿದ್ಲು. ಅಲ್ಲಿ ಜ್ಞಾನವಿ ಫ್ಯಾನ್ಸ್ ಎಲ್ಲ ಫೋಟೋ ತಗೋತಿದ್ರಂತೆ ನಮ್ಮ ಜ್ಞಾನವಿ ಮಗಳ ಜೊತೆ. ಚಿನ್ನುಪುಟ್ಟಿ, ನೀನ್ ನಿನ್ನ ಪ್ರೀತಿ ಮಾಡೋ ಜನಗಳಿಗೆ ಲವ್ you ಅನ್ಬಿಡು. ಅಯ್ಯೋ ಮೂದೇವಿ, ಮುಟ್ಟಲ್ಲ ಇರೋ. ಅದಕ್ಕೆ ಲವ್ you ಅನ್ಬಿಡು. ಲವ್ you guys ಅನ್ನು ಹೇಳ್ಬಿಡು ಮಗಳೇ. ಲವ್ you guys ಅನ್ನು. ಇದು ಬಿಸ್ಕೆಟ್ ಬೇಕಾ ಚಿನ್ನು? ಇದು ಮಗಳೇ, ಲವ್ you guys ಅನ್ನು. ನಿಂಗೆ ಬಿಸ್ಕೆಟು, ಆಮೇಲೆ ಲಾಲಿಪಾಪು, ಚಾಕೆಟು ಎಲ್ಲ ಕೊಡಿಸ್ತೀನಿ, ಆಯ್ತಾ? ಗೊಂಬೆ ಗೊಂಬೆ.
ಹುಷಾರಿಲ್ಲ.
ಒಲ್ಲೊಲ್ಲೊಲ್ಲೊಲ್ಲೊಲ್ಲ ಡೌರಾಣಿ.
ಲವ್ you guys ಅನ್ಬಿಡು.
ಲವ್ you guys ಅನ್ನೋ, ಲವ್ you guys ಅನ್ನೇ guys. Jnanavi love you guys ಅಂತ ಇಲ್ಲ ಗೈಸ್. ಲವ್ you guys ಅನ್ಬಿಡು ಮಗ್ಲೇ.
ಹೇಳು ಲವ್ you guys ಅನ್ನು.
ಹೇಳೆ ನನ್ ಸೌಂತಿ ಮಗ್ಲೇ, ಹೇಳು.
ಲವ್ you guys ಹೇಳು ಜ್ಞಾನ.
ಕಿತ್ತೋದವಳೆ, ಹೇಳ್ಬಿಟ್ರೆ ಸಂಕ ಬಿಡ್ತಾಳೆ ಇವಳು. ನನ್ ಸೌಂತಿ ಮಗ್ಳದ್ಲು. ಇವಳು ಸಿಕ್ಕಾಪಟ್ಟೆ ಬಿಸಿ ಆಗ್ಬಿಟ್ಟವಳೆ ಕಾಲು ಹಿಡಿಯೋದು, ಕಾಲು ಹಿಡಿಯೋದ್ರಲ್ಲಿ.
ಅವಳು ಮೂಡಿಲ್ಲ, ಅವಳು ಮೂಡಿ ಅಂತಾನೆ ಹೇಳೋದು.
ಎಷ್ಟು ಕಾಲು ಹಿಡ್ದಿದೆ ತೋರ್ಸ್ಬಿಡವ. ಅಯ್ಯೋ, ಲೆಕ್ಕ ಆಗ್ತಾ ಇರೋದು ಎಷ್ಟು ಕಾಲು ಹಿಡ್ದಿದ್ದಾಳು ಅಂತ. ಉಯ್, ಹುಳ ಹುಳ ಗೈಸ್, ಇಲ್ಲಿ ಹುಳ.
ಫೋನ್ ಇಲ್ಲ.
ಉಯ್, ಹಿಡ್ಕೊಡು ಹಿಡ್ಕೊ. ಹೇಳಿಲ್ಲ ಅಂದ್ರೆ ಹುಳ ಬಿಡ್ತೀನಿ ಇವಾಗ, ಹೇಳಿಲ್ಲ ಅಂದ್ರೆ ಹುಳ ಬಿಡ್ತೀನಿ. ಹೇಳೆ ಹೇಳದ್ಕೆ
ನಾನು ಹುಳ ಬಿಟ್ಟಿದ್ದು.
ಲವ್ you guys ಅನ್ನೋ, ಅದಕ್ಕೆ ಹೇಳಿಲ್ಲ ಅಂದ್ರೆ ಹುಳ ಬಿಟ್ಬಿಡ್ತೀನಿ. ಹ್ಞೂ, ಹೇಳಿ ಬಿಡು, ಬಿಡು, ಬಿಡು. ಈ ಹುಳ ಬಿಡ್ತೀನಿ, ಹುಳ ಹುಳ ಬಿಡ್ತೀನಿ, ಹುಳ ಬಿಡ್ತೀನಿ, ಹುಳ ಬಿಡ್ತೀನಿ. ಲವ್ you guys ಅನ್ನೋ, ಅದಕ್ಕೆ ಲವ್ you. ತೂಮುದಾವಿ ತೂಮುದಾವಿ. ಯಾ.
ಸಾಯಿಸ್ತಾವ್ರ ಮಗಳು ಹುಳುನ ಸಾಯಿಸ್ತೀನಿ.
ಹುಳ
ಬಿಡ ಬಿಡು ಬಿಡ. ಬಿಟ್ಬಿಡ ಬಿಡು ಹುಳುನ.
ಅದು ಹುಳ. ಲವ್ you guys ಅನ್ನೋ, ಲವ್ you guys ಅನ್ನೋ, ಬಿಡ್ತೀನಿ ಹುಳ.
ಹುಳ ಅನ್ನಲ್ಲ, ಹುಳ ಹುಳ ಸರಿಲ್ಲ ಹುಳ.
ಸಾಕ್ ಸಾಕ್ ಸಾಕ್, ನಿಲ್ಸಾಯ್ತ. ಕಿತ್ತೋದವಳೆ. ಇದು ಈ ಹುಳ ಏನ್ ಮಾಡ್ಲಿ ಮಗಳೇ? ಈ ಹುಳ ಏನ್ ಮಾಡ್ಬಿಡ್ಲಿ? ತಾಸ್ಬಿಡ್ನ ಹೆಂಗೆ ಹೆಂಗ್ ತಾರ್ಸ್ಬಿಡ್ನಿ ತೋರ್ಸ್ಬಿಡು. ಸಾಯಿಸ್ಬಿಡ್ಲ, ಸಾಯಿಸ್ಬಿಡ್ಲ ಹಿಂಗೆ.
ಏಯ್, ಸಾಯಿಸ್ಬಿಡು.
ಎಲ್ಲಿಲ್ಲ, ಇಲ್ಲ ಇಲ್ಲ ಐತಿ, ಇರು, ಅಳ್ಬೇಡ ಅಳ್ಬೇಡ, ಇರು ಚಿನ್ನ. ಸಾಯಿಸ್ಬಿಡ.
ನಿಂತಕ್ಕಾಕೋ.
ನಿಂತ ಕಾಕೊಳ್ಳ, ನನ್ ತಕಾಕಳ್ಳ.
ನಿಂತಕ್ಕಾಕೋ.
ಹಾ ಹಾ ಹಾ, ನನ್ನ ಮಗನ ಟೀ ಎಣ್ಣೆ ಸತ್ತೋಯ್ತು. ಎಸ್ಬಿಡ್ಲ ಆಚೆಗೆ? ಬಾ, ಇಬ್ರು ಎಸ್ಬಿಟ್ಟು ಬಂದ್ಬಿಡವಾ. ಬಾ ಮಗಳೇ, ಬಾ ಬಾ, ಇಬ್ರು ಎಸ್ಬಿಟ್ಟು ಬರೋ. ಬಾರೇ, ಇಲ್ಲಿಗೆ ಬರೇ.
ಕೊಡು ಫೋನು.
ನನ್ ತಕ್ ಬಾ, ನನ್ ತಕ್ ಬಾ. ಏ, ಭಯ ಪಡಬೇಡ, ಬಾ ಚಿನ್ನ. ನಾನು ಭಯ ಪಡ್ಬೇಡ ಬವ್ವ, ಬಾ, ಎಸ್ಬಿಟ್ಟು ಬಂದ್ಬಿಡವ.
ಕಾಯಿ ಕಾಯಿ ಕಾಯಿ.
ಬಾ, ಎಸ್ಬಿಟ್ಟು ಬಂದ್ಬಿಡವ, ಆಯ್ತಾ? ಏನ್ ಶಶಿಕಲಾ, ಏನ್ ನಿಮ್ದು ಶಶಿಕಲಾ? ಚಿನ್ನ ಮಗಳು ಹುಳ ಎದುರಿಸ್ಬಿಡು ಅಮ್ಮಂಗೆ, ಎದುರಿಸ್ಬಿಡು ಆಂಟಿ, ಎದುರ್ಕೊಂಬಿಡಿ ಆಂಟಿನು. ಅಪ್ಪ ಎಲ್ಲಿಯ ಮಾ? ಓಹೋ, ಇಲ್ಲೇ ಅವ್ರೆ.
ಅಪ್ಪ.
ಏನ?
ಹಾಯ್ ಡ್ಯಾಡಿ.
ಹೇಳಪ್ಪ, ಏನ?
ಏನ್ ಸಮಾಚಾರ?
ಟಿವಿ ನೋಡ್ತಾ ಇದ್ದೀನಿ, ಹೇಳು ಏನ?
ಏನ್ full ಆಕ್ಟಿವ್ ಆಗಿದ್ರ?
ಟಿವಿ ನೋಡ್ತಾ ಇದ್ದೀನಿ, ಎಲ್ಲಿ ಎಲ್ಲಿ?
ಅಪ್ಪ, ನಂಗೆ ಎಷ್ಟು ವರ್ಷಕ್ಕೆ ಮದುವೆ ಮಾಡೋದು ಡ್ಯಾಡಿ?
24 ವರ್ಷಕ್ಕ.
ಅಪ್ಪ, ಲೇಟ್ ಆಗಲ್ವಪ್ಪ?
ಲೇಟ್ ಏನಾಗಲ್ಲ, ಕರೆಕ್ಟ್ ವಯಸ್ಸು.
ಇದು ಸರ್ಕಾರ ಹೇಳಿರೋದು 21 ವರ್ಷ, ನೀನ್ ಯಾಕಪ್ಪ 24 ವರ್ಷಕ್ಕೆ ಮಾಡಿಯಾ?
ನಮ್ಮ ಹಳ್ಳಿ ಅಲ್ವಾ?
ಹಾ, ಹಳ್ಳಿ ಆದ್ರೆ ಏನದ್ದು? 21 ವರ್ಷಕ್ಕೆ ಐತ್ ನೀ ಮದುವೆ.
ನಮ್ಮ ಹಳ್ಳಿಯವ್ರ ವಾಡ್ಕೆ 24 ವರ್ಷ, 24ರಿಂದ 27.
ತಿನ್ಬ ಇಟ್ಟ ಬರ್ಲಿ.
ಶಶಾಂಕ್ ಫಸ್ಟ್ ಮದುವೆ ಮಾಡಿಯಾ, ನಂಗೆ ಫಸ್ಟ್ ಮದುವೆ ಮಾಡಿಯಾ?
ಶಶಾಂಕ್ ಮೊದಲು.
ಆಮೇಲೆ ನಂಗ?
ಹೌದು.
ಸರಿ, 21 ವರ್ಷಕ್ಕೆ ಹೆಂಗಾರೆ ಮದುವೆ ಆಗೋದು ನಾನು?
ಇಲ್ಲೇ ಒಂದ್ ನಿಮಿಷ.
ಗೈಸ್, ನಮ್ಮಪ್ಪ ಗೈಸ್, ನಮ್ಮಪ್ಪ ಟಿವಿ ನೋಡೋದ್ರಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಟ್ಟವ್ರೆ, ಜಾಸ್ತಿ ಮಾತಾಡ್ತಿಲ್ಲ.
ಫೋನ್ ಮಾಡ್ತಾವ.
ಶಶಿಕಲಾ, ಇವತ್ತು ಮೇವೇನ್ ಮಾಡಿದ್ಯಾ?
ನಿಂಗ್ ಮಾನ ಮರ್ಯಾದೆ ಮದುವೆ ಮಾಡಪ್ಪ ಅಂತ ಕೇಳ್ತಿದ್ದೀರ.
ಸರಿ, ನೀನ್ ಕೇಳ್ತೀನಿ ಹೇಳು.
ನಾ ಮಾಡಲ್ಲ ಕಣ್ಣ, ನೀನ್ ದಿನ ಮದುವೆ ಮಾಡಲ್ಲ.
ಏನಕ್ಕೆ ಮದುವೆ ಮಾಡಲ್ಲ? ಏನಕ್ಕೆ ಮದುವೆ ಮಾಡಲ್ಲ ಅಂದೆ? ಹಾ ಶಶಿಕಲಾ?
ಮಾಡಲ್ಲ ಅಂದ್ಮೇಲೆ ಮಾಡಲ್ಲ ಕಣ್ ಸರ್.
ಶಶಾಂಕ್ ಫಸ್ಟ್ ಮಾಡಿಯಾ, ನಂಗೆ ಫಸ್ಟ್ ಮಾಡಿಯಾ ಮದುವೆ?
ಸಸಂಕಂಗೆ ಮಾಡೋದು.
ನಂಗೆ?
ನಿನಗೆ ಮಾಡಲ್ಲ ಕಣೋ.
ಏನಕ್ಕೆ?
ನಿಂಗೆ ನನ್ನ ಮಗ ಮೇಲೆ ಹಸಿರು ಕೊಟ್ಟು.
ಗೈಸ್, ನಂಗೆ ಚಿಕ್ಕ ವಯಸ್ಸಿಂದ ಹಿಂಗೆ ಹೇಳೋದು ಗೈಸ್, ನಿನ್ನ ಹಸಿಟ್ ಕೊಟ್ಬಿಟ್ಟು ತಗೊಂಡಿರೋದು, ಹಸಿಟ್ ಕೊಟ್ಬಿಟ್ಟು ತಗೊಂಡಿರೋದು. ಏನ?
ಊಟ.
ಏನ್ ನಿಮ್ದು ಊಟ? ಏನ್ರಿ ಊಟ?
ಬೆಂಡೆಕಾಯಿ ಸಾರು ಇಟ್ಟು.
ಗೈಸ್, ಏನ್ರಿ ಊಟ ಅಂದ್ರೆ ಬೆಂಡೆಕಾಯಿ ಸಾರು ಇಟ್ಟು ಅಂತೆ ನಮ್ಮಮ್ಮ. ಏನ್ ನಿಮ್ದು ಡ್ಯಾಡಿ? ಏನ್ರಿ ಡ್ಯಾಡಿ? ರೀ ಡ್ಯಾಡಿ.
ಇದ್ಯಾಕ್ಲಾ? ಹಾಯ್.
ನಾವೇ ಮದ್ವೆ ಆಯ್ತೀವಿ ಡ್ಯಾಡಿ.
ಆಯ್ತು ನಡಿಯಪ್ಪ.
ಆಗೋಯ್ತೀವಿ ನಾವೇ ಮದ್ವೆ. ಏನ್ ನಿಮ್ದು ಡ್ಯಾಡಿ? ಏನ್ರಿ ಡ್ಯಾಡಿ?
ಏನು ನಮ್ದು ಏನು ಇಲ್ಲ.
21 ವರ್ಷಕ್ಕೆ ಮದ್ವೆ ಆಯ್ತೀವ್ರಿ ಡ್ಯಾಡಿ.
ಹೌದಾ?
ರೀ ಶಶಿಕಲಾ, ನಿಮ್ಗೂ ಹೇಳ್ತಾ ಇರೋದು, 21 ವರ್ಷಕ್ಕೆ ಮದ್ವೆ ಆಯ್ತೀವ್ರಿ ನಾವು.
ಅದೇನೀಗ ಆಯ್ತೆ ಕಣಪ್ಪ, 20 ಈಗಲೇ ಬಿಟ್ರು ಆಯ್ತದೆ ಕಣ.
ಶಶಿಕಲಾ.
ನಂಗೆ ಗೊತ್ತು ಕಣ ಈಗಲೇ ಆಯ್ತಿದೆ ಅಂತ.
ಈ ತರ ಎಲ್ಲ ಆಡ್ಬೇಡ ಕಣಮ್ಮ ನೀನು ಸುಮ್ನೆ.
ಇನ್ನೇನು ನಿಮ್ ಮನ್ಸಲ್ಲಿರೋದೇ ಬ್ಯಾಗು ಬರೋದು ಕಟ್ಟಪ್ಪ ಇಟ್ಟ. ಏ, ಊಟ ಮಾಡು ತಗೋ ಸುಮ್ನೆ.
ಹ್ಞೂ ಆಯ್ತು, ಮನ್ಸಲ್ಲಿರೋದೇ ಬೈಕ್ ಬರ್ತಾ ಇರೋದು. ನಾನು ಊಟ ತಿನ್ನಲ್ಲ, ಮದುವೆ ಮಾಡೋದೇ ಊಟ ತಿನ್ನಲ್ಲ, ನಾನು ಊಟ ಬಿಟ್ಬಿಡ್ತೀನಿ ಮದುವೆ ಮಾಡೋದ ಅಂತ. ಗೈಸ್, ನಂಗೆ ಮದುವೆ ಮಾಡಗಂಟ ನಾನು ಊಟ ಬಿಟ್ಬಿಡ್ತೀನಿ ಅಪ್ಪ.
ಇಲ್ಲ, ಒಂದ್ ನಿಮಿಷ.
ಗೈಸ್, ನಮ್ಮ ಅಪ್ಪ ಯಾವ ರೇಂಜ್ ಬಿಸಿ ಅಂದ್ರೆ ನೋಡಿ, ಟಿವಿ ನ್ಯೂಸು, ಆ ಪೊಲಿಟಿಷಿಯನ್ಸು, ಆಳು ಮೂಳು ಅನ್ಕೊಂಡು ನಮ್ಮ ಅಮ್ಮನ ತರ ಇರ್ಬೇಕಿದ್ರೆ. ಅಮ್ಮ, ನನ್ನ ಟೀ ಶರ್ಟ್ ನೋಡಿ ಗೈಸ್, ನನ್ನ ಟೀ ಶರ್ಟ್ ನೋಡಿ, ಏನ್ರಿ ಮೀಡಿಯಾ. ಆಮೇಲೆ ಹಿಂದೆ ನೋಡ್ಕೊಬಿಡಿ, ಡಿ ಬಾಸ್ ಶರ್ಟ್ ಐತೆ ಹಿಂದ್ಗಡೆ. ಕರೆಕ್ಟ್ ಅದನ್ನ ಕರೆಕ್ಟಾಗಿ ತೋರಿಸ್ತೀನಿ ಗೈಸ್.
ಮರ್ಯಾದೆಯಿಂದ ನಡೆ ಮುದವಿ.
ಏನ್ ನಿಮ್ದು ಡ್ಯಾಡಿ? ಏನ್ರಿ ಡ್ಯಾಡಿ? ರೀ ಡ್ಯಾಡಿ, ಇವೆಲ್ಲ ಬೇಡ, ನಮ್ಮ ಮದುವೆ ಮಾಡ್ಬಿಟ್ರೆ ಗೆದ್ದೋಯ್ತೀರಿ ಅಷ್ಟೇ.
ಮರ್ಯಾದೆಯಿಂದ ನಡಿ. ಇನ್ನಂತವ್ರು ಎಷ್ಟು ಜನ ಹೋಗಿದ್ರು ನನಗ.
ಗೈಸ್, ನಮ್ಮ ಅಪ್ಪನ ಡೈಲಾಗ್ ನೋಡಿ ಗೈಸ್, ಮದುವೆ ಮಾಡ್ಕೊಂಡ್ರ. ಏನ್ ನಿಮ್ದು ಡ್ಯಾಡಿ?
ಸುಮ್ನೆ ಹೋದ್ರ ಸರಿ, ಸುಮ್ನೆ ನನಗೆ ಆತಕ್ ಬಯಸ್ಕೊಂಡ ಇಲ್ಲ ನನ್ನ ಕೈಲಿ, ಮರ್ಯಾದೆಯಿಂದ ಹೋಗು ಮಂದ.
ಸೂರ್ಯ.
ಸಮ್ಮಕ್ಕ.
ಚಿನ್ನ ಮಗಳೇ, ನಿಂಗೆ ಯಾರಿಷ್ಟ ಜಾಸ್ತಿ?
ನಿನ್ನಿಷ್ಟ.
ಎಷ್ಟಿಷ್ಟ ನಾನು?
ನೀನು ಕಾಲೇಜಿಗೆ ಹೋಗಕ್ಕೆ ಇಷ್ಟ.
ಕಾಲೇಜ್ ಹೋಗಕ್ಕೆ ಇಷ್ಟನಾ? ನೀನೆಲ್ಲಿ ಹೋಯ್ತೀಯಾ?
ನಾನು ಸ್ಕೂಲ್ಗೆ ಹೋಗ್ತೀನಿ.
ನೀನ್ ಎಲ್ಲಿಗೆ ಹೋಯ್ತೀಯಾ?
ನಮ್ಮ ಮ್ಯಾಮ್ಗಳು ಬಾಳ್ ಕೊಡ್ತಾರ ಅಂತ.
ಏನ್ ನೀನ್ ಸ್ಕೂಲ್ಗೆ ಹೋಯ್ತೀಯಾ?
ನಮ್ಮ ಮ್ಯಾಮ್ಗಳು ಒಂದು ಬ್ಯಾಗ್ ಕೊಡ್ತಾರ.
ಬ್ಯಾಗ್ ಕೊಟ್ಟಿದ್ದೀರ?
ನಮ್ಮ ಮ್ಯಾಮ್ಗಳು ಬಾಳು ಕೊಡ್ತಾರೆ.
ಹೌದಾ?
ಬಾಳು.
ಏನ್ ಮಾಡ್ತೀಯಾ ಬ್ಯಾಗ್ ತಗೊಂಡು?
ಬಾಳು.
ಓಹೋ, ಏನ್ರಪ್ಪ ಗುಂಪು ಕಟ್ಕ ಗುಂಪು ಕಟ್ಕ ಮಾತಾಡ್ತಿರೋದು?
ಹಂಗೆ.
ಎಲ್ಲ ಪರಂಗಿ ಮಗ್ತವನೆ. ಏನ್ ಬ್ರಾ ಸಮಾಚಾರ? ಹಾಯ್, ಎಷ್ಟ್ ಬಿಟ್ರಿ ಬ್ರಾ?
ಬಿಟ್ಟಿಲ್ಲ, ಬಿಡ್ಬೇಕು ಈಗ.
ಓಹೋ, ಏನಪ್ಪ ವಿಕ್ರಮ, ಏನಪ್ಪ ಬ್ಲೂ ಐಸ್ ಪ್ರಸಿ ಗೈಸ್? ಇರ್ಲ ಇರ್ಲ, ನಾ ಕಣ್ ತೋರ್ಸಲೇ ಇರು, ಮುಚ್ಕಾನೆ ಇರ್ಲ. ನನ್ನ ಅದಕ್ಕೆ ತೋರ್ಸದ್ಕೆ ಇರು, ಇರ್ಲ. ಅದಕ್ಕೆ ಟೋಪಿ ಹಾಕೊಂಡು ಬ್ಲೂ ಐಸ್ ತೋರ್ಸು. ಗೈಸ್, ಇವನ್ಗೆ ಬ್ಲೂ ಐಸ್ ಐತೆ ನೋಡಿ ಇವಾಗ. ಇವನ್ಗೆ ಕಪ್ ಕಣ್ಣು ಐ ತೋರ್ಸ ಬಿಡಿದೆ. ಇವನ್ Cup ಕಣ್ಣು, ಇವನ್ಗೆ ಬ್ಲೂ ಐಸ್ ಐತೆ.
ನನಗೆ full black.
ತೋರ್ಸು ಮಚ್ಚಾಲೆ. ಇಲ್ಲ ಗೈಸ್, ಇಲ್ಲಿ ನೋಡಿ ಗೈಸ್, ನೋಡಿ ಎಷ್ಟು ನೀಲಿ ಐತೆ ಅಂದ್ರೆ ಕರೆಕ್ಟಾಗಿ ನೋಡಿ ಎಷ್ಟು ನೀಲಿ ಐಸ್ ಐತೆ ಅಂದ್ರೆ ಹಂಗೆ.
ಇವ್ರಿಗೆ ಯಾವ ವಯಸ್ಸೈತೆ?
ನೆನಚಿನ ಇವಂಗೆ ನೀಲಿ ಕಣ್ಣವನು, ನೀಲಿ ಕಣ್ಣವನು ಮಗ್ಲೇ, ನೀಲಿ.
ಕೆಂಗಲ್ ಸ್ವಾಮಿ ದೇವಸ್ಥಾನಕ್ಕೆ ಹೋಯ್ದ್ಯಾ? ಕೆಂಗಲ್ ಸ್ವಾಮಿ
ನಾವೀಗ ಕಾರ್ ತಗೊಡ್ತೀನಿ ಅಂತ ಕರ್ಕೊ ಹೋಗ್ತವನಿ. ಕಾರ್ ಬೇಕಾ ಮಗ್ಲೇ? ಹ್ಞೂ, ಕೋಣೆ ತಗೊಡ್ತೀನಿ ಕಣ್ ಬಾ, ನಿಂಗೆ ಸುಮ್ಮನೆ ಒಂದು ರೌಂಡ್ ಹಾಕ್ಸ್ಕೊ ಬರ್ತೀನಿ ಅಷ್ಟೇ. ಉಫ್ ಗೈಸ್, ಇವಳನ್ನ ನಿಜವಾಗ್ಲೂ ಎತ್ತಕ್ಕಾಗಲ್ಲ ಅಂಕಳಿ. ಎವ್ವಿ ಬಾರ ಅವಳೆ, ತಿಂದ್ ತಿಂದ್ ಒಳೆ ಆನೆ ಮರಿ ಇದ್ದಂಗೆ ಅವಳೆ ನೋಡಿ. ತೂ ಮುದಾವಿ ತೂ ನನ್ ಸೌಂತಿ ಮಗ್ಲೆ, ಕಿತ್ತೋದವಳೆ. ಪಪ್ಪಿ ಕೊಡು ಮಗ್ಲೆ, ಈ ಪಪ್ಪಿ ಕೊಡೆ. ಇಲ್ಲ, ನೀನು ಎಷ್ಟು ಕೆಜಿ ಇದೆಯಾ? ಹಾಂ, 350 ಕೆಜಿ ಇದೆಯಾ? ಹಾಂ, ನನ್ನ ಅಂಕಲ್ ನೀನು ಎತ್ತಕ್ಕಾಗಲ್ಲ, ಅಷ್ಟು ಕಡಿಮೆ ಇದೆಯಾ? ಓಹೋ ಬ್ರಾ, ಅಲ್ಲೇ ಅಲ್ಲೇ ನಾವು ವಿಡಿಯೋ ಮಾಡ್ಕೊ ಹೋಯ್ತಿದ್ರೆ ಸುಮ್ಮನೆ ಇರಬೇಕು. ಅದಕ್ಕಪ್ಪ ಹಂಗೆ ತಲೆ. ಓಹೋ, ಏನ್ ಬ್ರೋ ಒಳ್ಳೆ ದುಡ್ಡು. ನಂಗೊಂದು 500 ಸಾಲ ಇದ್ರೆ ಕೊಡೋಣ. ಹಾಯ್ ಗೈಸ್. ಓ ಅಲ್ಲ ಬ್ರಾ, ವಿಡಿಯೋ ಮಾಡಂಗಿಲ್ವ ಇವಾಗ ನಿಮ್ದು? ಏನ್ರಿ ಬ್ರಾ, ಏನ್ ನಿಮ್ದು ಬ್ರಾ?
ಏನಿಲ್ಲ ಹೋಗಪ್ಪ. ಅಲ್ಲಿ ಮಾಡಲ್ಲಿ.
ಹಾಯ್ ಬ್ರಾ, ಮದುವೆ ಹುಡ್ಗ. ಗೈಸ್, ಇವರೆಲ್ಲ ನಮ್ಮ ಊರಿನ ಬ್ಯಾಚುಲರ್ಸ್. ಹಾಯ್, ಇವ್ರು ಮಾತ್ರ ಮ್ಯಾರಿಡ್.
ಇವರೆಲ್ಲ ಮದ್ವೆ ಆಗಿರೋರು.
ಹ್ಞೂ, ಇವರಿಬ್ರು ಮ್ಯಾರಿಡ್, ಇವರು ಮತ್ತೆ ಇವರು ಬ್ಯಾಚುಲರ್ಸ್ ಅಲ್ವಾ ಮಗಳೇ?
ವಾ ಚಿನ್ನು ಮಗಳೇ, ಅಂಗಡಿ ಬಾಗ್ಲು ಇಲ್ಲಿ ನೋಡಿ, ಅಂಗಡಿ ಬಾಗ್ಲು.
ಅಲ್ಲಿಗೆ ಹೋಗೋದು.
ಎಲ್ಲಿಗೆ? ಅಲ್ಲಿ ಅಂಗಡಿ ಇಲ್ಲ, ಆಟ ಸಾಮಾನು ಸಿಗಲ್ಲ, ಆಟ ಸಾಮಾನು ಸಿಗಲ್ಲ ಅಲ್ಲಿ.
ಅಲ್ಲಿ ತರ್ತಾರ.
ಅಲ್ಲಿ ಆಟ ಸಾಮಾನು ಸಿಗಲ್ಲ ಕಣ್ ಮೂದೇವಿ. ಗೈಸ್, ಇಲ್ಲಿ ಬಾಗ್ಲು ಅಂದ್ರೆ ನೋಡಿ, ಅಲ್ಲಿ ಕಂಡಿಡ್ಬಿಟ್ಟು ಈ ಅಂಗಡಿ ತೆಗ್ದದೆ ಅಂತ ತೋರ್ಸ್ಕೊಡ್ತಾಳೆ ತೋರ್ದೋಳೆ. ಸುಭಾಷಣ್ಣ, ಹಾಯ್, how are you? ಬಾವಾ ಏನ್ ಬಾಮ ಇದನ್ನ ಸಪೋರ್ಟ್ ಮಾಡಲ್ವೇ? ಈ ಹೆಣ್ಣು ಡುಮಿ ಎತ್ತಕ್ಕಾಗಲ್ಲ. ಯಪ್ಪ ದಡ್ಮಿ. ನಾನು ಯಾವ ಅಕ್ಕಿ ತಿಂತೀಯ ನೀನು? ನೆಣಚಿನು ಕಾರ್ ಬೇಕಾ ಅಣ್ಣ?
ಕಾರು.
ಕಾರ್ ಐತಾ? ಯಾವ ಕಾರು?
ಓಡ್ಸಕ್ಕಾಗಿಲ್ಲ.
ಓಡ್ಸೋ ಕಾರ್ ಇಲ್ಲ. ಮತ್ತೆ ಒಂದು ಪ್ಲಾಸ್ಟಿಕ್ ಕಾರ್ ಐತೆ ಚಿನ್ನು ಮಗಳೇ. ಯಾವುದೋ ಒಂದು ಗಿಫ್ಟು ನಮ್ಮ ಜ್ಞಾನವಿಗೆ ಗೈಸ್, ನಮ್ಮ ಜ್ಞಾನವಿಗೆ. ಇರು ಮಗಳೇ, ತೋರಿಸ್ಬಿಡ್ತೀನಿ ಇರು. ನಿಮ್ಮ ಗೈಸ್, ಇದು ನಮ್ಮ ಜ್ಞಾನವಿಗೆ ಗಿಫ್ಟು. ಚೆನ್ನಾಗೈತೆ ಮಗಳೇ? ಹಾ, ಇಷ್ಟ ಆಯ್ತಾ? ಒಂದು ಪಪ್ಪಿ ಕೊಡು ಚಿಕ್ಕಪ್ಪಂಗೆ ತಗೊಟ್ಟಿದ್ಕೆ. ನಿನ್ ಸ್ಟೈಲಲ್ಲಿ ಕೊಡು. ಅದೇ ಹಾ, ಇಟ್ಕ ತಪ್ಕ ಕೊಡು, ತಪ್ಕ ಕೊಡು. ಇವಳ ಕೈಲಿ ಪಪ್ಪಿ ಕೊಡ್ಸ್ಕೊಳಕ್ಕೆ ಇಂಥ ಸಾವಿರ ಕಾರ್ ಕೊಡ್ಸಿದ್ರು ಏನಾಗಲ್ಲ ಗೈಸ್, ಅಲ್ವಣ?
ಆಯ್ತು ಕಣ, ಒಳ್ಳೆ ಒಳ್ಳೆ.
ವಾ.
ಇನ್ನೊಂದ್ ಕಾರ್ ಇಲ್ಲ.
ಬಿಡು ಮನೆಗ.
ಇನ್ನೊಂದ್ ಕಾರ್ ಕೇಳ್ತಾ ಇರೋದು ನೋಡಿ, ಕಳ್ಳಂತ ಅಂತೆ. ಏಯ್, ಇಲ್ಲಿ ಮಧುಣ, ಹಾಯ್ ಮಧುಣ ಅನು, ಹಾಯ್ ಹೇಳ್ಬಿಡು ಮಗಳೇ. ಹಾಯ್ ಮಧುಣ, ಅದು ಮುದವಿ ಅಲ್ಲ.
ಅದನ್ನಲ್ಲ.
ಮತ್ತೆ ಇನ್ಯಾರು?
ಅಪ್ಪ.
ಅಪ್ಪ ಏನವೇ?
ನಮ್ಮ ಅಪ್ಪ.
ನಿಂಗೆ ಖುಷಿ ಆಯ್ತಾ ನೋಡಿ?
ಅಲ್ಲ, ನಮ್ಮ ಅಪ್ಪ ಇರಮಲ್ಲ, ನಮ್ಮ ಅಪ್ಪ ಕಟ್ಟಾಕೊಟ್ಟೆ.
ನಿಮ್ಮಪ್ಪ ಕೊಡು, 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 ಕೊಡು. ನಿಮ್ಮಪ್ಪ ಪೆದ್ದ ಅಲ್ವಾ? ಅಲ್ವಾ? ನಿಮ್ಮಮ್ಮ ಪೆದ್ದಿ ಅಲ್ವಾ? ಕಳ್ಳು ಮುದೇವಿ. ನಿಂಗೆ ನಾನು ಜಾಣ ಅಲ್ವಾ ಚಿನ್ನ? ನಾನು ಜಾಣ ತಾನೆ? ನೀನು ಪೆದ್ದಿನಾ?
ಪೆದ್ದಿ.
ತೂ ಮುದೇವಿ. ಮಗಳೇ, ಗುಡ್ ನೈಟ್ ಹೇಳ್ಬಿಡು ಎಲ್ರಿಗೂ.
Good night, good night.
Good night guys ಅನ್ಬಿಡು.
Good night guys.
Love you guys ಅನ್ಬಿಡು.
Guys.
I love you guys ಜಾಸ್ತಿ ಏನು ಹೇಳ್ಬಿಡು. ಇನ್ನೊಂದು ಕಾರ್ ತಗೊಡ್ತೀನಿ. ಜಾಸ್ತಿ.
ಜಾಸ್ತಿ.
ನೀನು ಎತ್ಕೊಳಕ್ಕಾಗಲ್ಲ, ಬೇಗ ಹೇಳ್ಬಿಡು. ಈ ವಿಡಿಯೋ ಇಷ್ಟ ಆಗಿದ್ರೆ ವಾ.
ಅಬ್ಬಾ. ಕಾಟ ಕೊಟ್ಟ ಒಂದ.
ಯಾರು? ಸರಜ ಚಿಕ್ಕಪ್ಪ. ಲಿಲಿಡಿ ಏನೇ ಕತ್ಲೆ ಹೊತ್ತಲ್ಲಿ ಕಾಣಿಸೋದೇ ಇಲ್ವಲ್ಲೇ ಗೈಸ್. ಇವಳು ನಮ್ಮ ಮಿಸ್ಸಸ್, ನನ್ನ ಹೆಂಡತಿ. ಲೇ, ಏನ್ರಿ ಹೆಂಡತಿ ರೀ, ಹೆಂಡತಿ ಎಲ್ಲೂ ಬೆಳಗಿಲ್ವಲ್ಲ ಒಂಚೂರುವೆ. ಲಾ ಅಲ್ಲ ಲೋ, ಚಿಕ್ಕ ವಯಸ್ಸಲ್ಲಿ ಒಳ್ಳೆ ಕರಿ ಮಸಿ ಇದ್ದಂಗಿದೆ ವಿಜಿ. ಲಾ ಲೋ ಗೈಸ್, ಇಲ್ಲಿ ಕೀ ಕಿತ್ಕೊಳಕ್ ಹೋದ್ರೆ ನನ್ನ ಮಗನ್ ಕೀಯೇ ಇಲ್ಲ.
ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. Thank you, ಆಮೇಲೆ ಲವ್ you. ಏನ್ ಮಗಳೇ, ಮಲ್ಕೊಂಡಿರೋ ಹೊತ್ತಲ್ಲಿ ಬಂದಿದೀಯ ಕಪಿ ಮುದೇವಿ? ಲೇ, ಮನ್ಗಿರೋ ಹೊತ್ತಲ್ಲಿ ಯಾಕೆ ಬಂದಿದ್ಯಾ? ಕಿತ್ತದೋಳೆ, ಏನಕ್ಕೆ ಬಂದಿದ್ಯಾ? ಲೇ ನನ್ ಸೌಂತಿ ಮಗಳೇ, ಮಾತಾಡು. ಏನಕ್ಕೆ
ಮಾತಾಡ್ಸು.
ತಿನ್ನಕ್ ಬಂದಿಯ ತಾಯಿ? ಏನಕ್ಕೆ ಬಂದೆ ಮಗಳೇ? ಕುಳಮುದೇವಿ, ಬಾಗ್ಲಾಕ್ ಹೋಗಕ್ ಬಂದ್ಯಾ? ಗೈಸ್, ಕಿತ್ತೋದ್ ನನ್ನ ಮಗಳು ಮನ್ಗಿರೋ ಟೈಮಲ್ಲಿ ಬಾಗ್ಲಾಕ ಹೋಗಕ್ ಬಂದವಳೆ ನನ್ನ ಸೌಂತಿ ಮಗಳು. ತೆಗಿಯಲೇ ಬಾಗ್ಲ.